ನಮಸ್ಕಾರ. ನಮ್ಮ ಇಂದಿನ ವಿಷಯ ರಾಬರ್ಟ್ ಕಾಲ್ಡ್ವೆಲ್, ಸಡಿಲ ತಳಪಾಯದ ತಮಿಳು ಪ್ರಾಚೀನತೆ. Robert Caldwell A Comparative Grammar of the Dravidian or South Indian Family of Languages ಪುಸ್ತಕದ ಇಂಟ್ರೊಡಕ್ಷನ್ ಅಧ್ಯಾಯದಲ್ಲಿ ಆಂಟಿಕ್ವಿಟಿ ಆಫ್ ತಮಿಳ್ ಹೆಸರಿನಲ್ಲಿ ಚರ್ಚೆಯನ್ನು ಕೈಗೊಂಡಿದ್ದಾರೆ. ತಮಿಳು ಇತರ ದ್ರಾವಿಡ ಭಾಷೆಗಳಿಗಿಂತ ಹೇಗೆ ಮತ್ತು ಏಕೆ ದ್ರಾವಿಡ ಭಾಷೆಯ ಮೂಲ ಲಕ್ಷಣಗಳನ್ನ ಉಳಿಸಿಕೊಂಡಿದೆ ಅನ್ನೋದಕ್ಕೆ ಅವರು ಕಾರಣಗಳನ್ನು ಕೊಡ್ತಾರೆ. ಇದಕ್ಕೆ ಅವರು ತಮಿಳು ಸಾಹಿತ್ಯವನ್ನ ಹಿನ್ನೆಲೆಯಲ್ಲಿ ಬಳಸ್ಕೊಳ್ತಾರೆ. ರಾಬರ್ಟ್ ಕಾಲ್ಡ್ವೆಲ್ ಅವರ ಕಾಲದಲ್ಲಿ ನಂತರ ಕಾಲದಲ್ಲಿ ಬರವಣಿಗೆ ಇಳಿತು ಅಂತ ತಮಿಳು ವಿದ್ವಾಂಸರು ಹೇಳುವ ಕೊರಳು ಅಂದರೆ ಮೌಖಿಕ ಸಂಪ್ರದಾಯದ ಸಂಗಮ್ ಸಾಹಿತ್ಯ ಪತ್ತೆಯಾಗಿರಲಿಲ್ಲ. ಈಗ ತಮಿಳು ವಿದ್ವಾಂಸರು ಹೇಳೋ ರೀತಿಯಲ್ಲಿ ತಮಿಳು ಸಾಹಿತ್ಯ ಸಾಹಿತ್ಯವನ್ನ ಸಾಮಾನ್ಯ ಶಕೆ ಪೂರ್ವ ನೂರಾರು ವರ್ಷಗಳ ಹಿಂದಕ್ಕೆ ಒಯ್ದೆ ರಾಬರ್ಟ್ ಕಾಲ್ಡ್ವೆಲ್ ಅವರು ಅದನ್ನು ಹಲವು ಹಂತಗಳಲ್ಲಿ, ಹಲವು ಕಾಲಾನುಕ್ರಮಿಕಗಳಲ್ಲಿ ಹೊಡಿತಾರೆ. ಈ ಹಂತಗಳನ್ನ ಅವರು ಸೈಕಲ್ಸ್ ಅಂತ ಕರೀತಾರೆ. ಅವುಗಳಲ್ಲಿ ಮೊದಲನೆಯದು ಎಂಟು ಅಥವಾ ಒಂಬತ್ತನೇ ಶತಮಾನದಲ್ಲಿ ಪ್ರಾರಂಭವಾಗಿ ಹನ್ನೆರಡು ಮತ್ತು ಹದಿಮೂರನೇ ಶತಮಾನದವರೆಗೆ ಮುಂದುವರೆದ ಆರಂಭಿಕ ಜೈನ ಸೈಕಲ್. ಇದರಲ್ಲಿ ಬರುವ ಚಿಂತಾಮಣಿ ಕಾವ್ಯದ ಕಾಲ ಸಾಮಾನ್ಯ ಶಕೆ ಹತ್ತನೇ ಶತಮಾನ. ಇದಾದ ನಂತರ ಬರುವ ನನ್ನೂಲು ಹನ್ನೊಂದನೇ ಶತಮಾನದ ಕೃತಿ. ತೊಲ್ಕಾಪಿಯಂ ಕಾಲ ಜೈನ ಸೈಕಲ್ ಆರಂಭಿಕ ಕಾಲ ಅಂದರೆ ಅಂದಾಜು ಸಾಮಾನ್ಯ ಶಕೆ ಒಂಬತ್ತನೇ ಶತಮಾನಕ್ಕೆ ಸೇರಿದ ಕೃತಿ ಅಂತ ರಾಬರ್ಟ್ ಕಾಲ್ಡ್ವೆಲ್ ಹೇಳ್ತಾರೆ. ತಿರುಕ್ಕುರುಳು ಒಂಬತ್ತನೇ ಶತಮಾನಕ್ಕಿಂತ ಮುಂಚಿನ ಕೃತಿಯಲ್ಲ ಅಂತ ರಾಬರ್ಟ್ ಕಾಲ್ವೆಲ್ ಕಾಲ್ಡ್ವೆಲ್ ಅವರು ಹಲವಾರು ತಮ್ಮದೇ ಆದಂತಹ ಸಾಕ್ಷ್ಯ ಪುರಾವೆಗಳ ಮೂಲಕ ಸಾಧನೆ ಮಾಡ್ತಾರೆ. ಆದ್ದರಿಂದ ರಾಬರ್ಟ್ ಕಾಲ್ಡ್ವೆಲ್ ಹೇಳುವ ಚೆಂದಮಿಳ ಕಾಲ ಸಾಮಾನ್ಯ ಶಕೆ ಒಂಬತ್ತನೇ ಶತಮಾನದಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ಈಗ ತಮಿಳರು ತಮ್ಮ ಗ್ರಂಥಗಳಿಗೆ ಈಗ ನಿಗದಿಪಡಿಸಿರುವ ಯಾವ ಕಾಲವನ್ನು ಕೂಡ ರಾಬರ್ಟ್ ಕಾಲ್ಡ್ವೆಲ್ ಒಪ್ಪೋದಿಲ್ಲ. ಮತ್ತು ರಾಬರ್ಟ್ ಕಾಲ್ಡ್ವೆಲ್ ಹೇಳುವ ತಮಿಳಿನ ಪ್ರಾಚೀನ ಲಕ್ಷಣಗಳನ್ನು ಹೊಂದಿರುವ ಸಾಹಿತ್ಯದ ಕಾಲ ಸಾಮಾನ್ಯ ಶಕೆ ಒಂಬತ್ತನೇ ಶತಮಾನಕ್ಕಿಂತಲೂ ಮೊದಲನೇದು ಅಲ್ಲ. ಈಗ ತಮಿಳು ಇತರ ದ್ರಾವಿಡ ಭಾಷೆಗಳಿಗಿಂತ ಹೆಚ್ಚಿನ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿದೆ ಅಂತ ರಾಬರ್ಟ್ ಕಾಲ್ಡ್ವೆಲ್ ಕೊಡುವ ಐದು ಮುಖ್ಯ ಕಾರಣಗಳನ್ನು, ಅವುಗಳಲ್ಲಿರುವ ಕೊರತೆಗಳನ್ನು ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ. ರಾಬರ್ಟ್ ಕಾಲ್ಡ್ವೆಲ್ ಸೆಂದಮಿಳ್ ಕಾವ್ಯದ ಭಾಷೆಯೇ ಹೊರತು ತಮಿಳರ ಆಡುಭಾಷೆಯಲ್ಲ. ಅದು ಜನರು ಆಡುವ ಭಾಷೆಗಿಂತ ಬೇರೆಯದೇ ಆದ ಇನ್ನೊಂದು ಕಾವ್ಯಾತ್ಮಕ ಭಾಷೆ. ವಿದ್ವಾಂಸರ ಹೊರತು ಸಾಮಾನ್ಯ ಜನರಿಗೆ ಈ ಭಾಷೆ ಅರ್ಥ ಆಗೋದಿಲ್ಲ ಅಂತ ತಿಳಿಸ್ತಾರೆ. ಸೆಂದಮಿಳು ಭಾಷೆಯಲ್ಲಿರುವ ಅದೆಷ್ಟೋ ಪದಗಳು ಈಗ ಬಳಕೆಯಲ್ಲಿಲ್ಲ. ಅಂತಹ ಪದಗಳನ್ನು ತಮಿಳು ಕವಿಗಳು ಹುಟ್ಟುಹಾಕಿರೋದಕ್ಕೆ ಸಾಧ್ಯ ಇಲ್ಲ. ಅವು ಮೊದಲಿನಿಂದಲೂ ಇದ್ದುವಂತ ಅವು ಬಹಳ ಪ್ರಾಚೀನ ಅಂತ ನಾವು ಒಪ್ಪಬೇಕಾಗುತ್ತೆ. ಆದ್ರಿಂದ ತಮಿಳು ಪ್ರಾಚೀನ ಲಕ್ಷಣಗಳನ್ನು ಉಳಿಸ್ಕೊಂಡಿದೆ ಅಂತ ಅವರು ತಿಳಿಸ್ತಾರೆ. ಸೆಂದಮಿಳು ಪದಕೋಶ ಬಹಳ ಅದ್ಭುತ ಆಗಿದ್ದು ಅದರೊಳಗೆ ಹಲವು ವೈವಿಧ್ಯಮಯ ವ್ಯಾಕರಣದ ಅಂಶಗಳು ದಕ್ತವೆ. ಇವುಗಳಲ್ಲಿ ಪ್ರಾಚೀನ ಲಕ್ಷಣಗಳಿದ್ದಾವೆ. ಜಾಫನಾದಲ್ಲಿ ಪ್ರಕಟ ಆಗಿರುವ ತಮಿಳು ನಿಘಂಟುವಿನಲ್ಲಿ ಐವತ್ತೆಂಟು ಸಾವಿರದ ಐನೂರು ಪದಗಳಿದ್ದಾವೆ. ಇವುಗಳಿಗೆ ಅದೆಷ್ಟೋ ಪದಗಳು ಇನ್ನೂ ಸೇರಬೇಕಾಗಿದೆ ಅನ್ನುವ ಅಭಿಪ್ರಾಯಕ್ಕೆ ರಾಬರ್ಟ್ ಕಾಲ್ಡ್ವೆಲ್ ಬರ್ತಾರೆ. ಇದರ ಹಿಂದೆಯೇ ತಮ್ಮ ಹೇಳಿಕೆಗೆ ಚೂರು ಹೊಂದಾಣಿಕೆ ಆಗದಂತೆ ಈ ಮೂಲ ದ್ರಾವಿಡ ಪದಗಳು ತಮಿಳಿಗೆ ಮಾತ್ರ ಅಲ್ಲ, ಕನ್ನಡ ಮತ್ತು ತೆಲುಗಳ ತೆಲುಗು ಭಾಷೆಗಳ ಆಸ್ತಿ ಕೂಡ ಹೌದು.
ತಮಿಳಿನಲ್ಲಿರುವ ಪದ ಪ್ರಾಚೀನತೆಯ ಶುದ್ಧತೆ ತಮಿಳು ಮಾತ್ರವಲ್ಲ, ಹಳೆಗನ್ನಡ, ಮಲಯಾಳಂ, ತುಳು, ಕೊಡವ ಭಾಷೆಗಳಲ್ಲೂ ಕೂಡ ಸಿಕ್ಕುತ್ತೆ ಇದೆ ಅಂತ ಹೇಳ್ತಾ ತಾವು ಗೊಂದಲಕ್ಕೆ ಬೀಳ್ತಾ ಇತರನ್ನು ಕೂಡ ಗೊಂದಲಕ್ಕೆ ತಳ್ತಾರೆ. ಅದೇ ಸಮಯದಲ್ಲಿ ತಮಿಳು ಇತರ ದ್ರಾವಿಡ ಭಾಷೆಗಳಿಗಿಂತ ಪ್ರಾಚೀನ ಎನ್ನುವ ಅಸಂಗತ ವಿರೋಧಾಭಾಸದ ತೀರ್ಮಾನಕ್ಕೆ ಅವರು ಬರ್ತಾರೆ. ಮೂಲ ದ್ರಾವಿಡ ಪದಕೋಶ ಈಗ ರಚಿಸಲ್ಪಟ್ಟಿದೆ. ಇದರಲ್ಲಿ ಅಂದಾಜು ಏಳು ಸಾವಿರ ಪದಗಳಿದ್ದಾವೆ. ಆದ್ದರಿಂದ ತಮಿಳಿನಲ್ಲಿ ಐವತ್ತೆಂಟು ಸಾವಿರದ ಐನೂರು ಪದಗಳಿವೆ ಅನ್ನೋದು ತಪ್ಪು. ಭಾಷೆ ಹಳೆಯದಾದಷ್ಟು ಅದರ ಪ್ರಾಚೀನ ಪದಕೋಶದಲ್ಲಿ ಕಡಿಮೆ ಪದಗಳು ಇರ್ತವೆ. ಏಕೆಂದರೆ ಆಗಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಹೆಚ್ಚಿನ ಪದಗಳು ಬೇಕಾಗಿರೋದಿಲ್ಲ. ಹೀಗಾಗಿ ತಮಿಳು ಪ್ರಾಚೀನತೆಯನ್ನು ಸಾಧನೆ ಮಾಡೋದಕ್ಕೆ ರಾಬರ್ಟ್ ಕಾಲ್ಡ್ವೆಲ್ ಕೊಟ್ಟಿರ್ತಕ್ಕಂಥ ಮೊದಲನೇ ಅಂಶಕ್ಕೆ ನೆಲಕಚ್ಚುತ್ತೆ. ಎರಡನೇದಾಗಿ, ತಮಿಳಿನಲ್ಲಿರುವ ಹಲವು ಕೆಲವು ಮೂಲ ರೂಪಗಳು ತೆಲುಗಿನಲ್ಲಿ ಮಾರ್ಪಾಡಾದ ರೂಪಗಳಲ್ಲಿ ಅಥವಾ ಭ್ರಷ್ಟ ರೂಪಗಳಲ್ಲಿ ಕಾಣಿಸ್ಕೊಳ್ತವೆ. ಇದು ತಮಿಳಿನ ಪ್ರಾಚೀನತೆಗೆ ಸಾಕ್ಷಿಯಾಗಿದೆ ಅನ್ನುವ ರಾಬರ್ಟ್ ಕಾಲ್ಡ್ವೆಲ್ ತಮಿಳು ಕಳೆದುಕೊಂಡಿರುವ ಮೂಲ ಪದರೂಪಗಳನ್ನ ಚರ್ಚೆಯಿಂದ ಹೊರಗಿರಿಸ್ತಾರೆ. ತಾಳವ್ಯೀಕರಣದ ದೃಷ್ಟಿಯಲ್ಲಿ ನೋಡೋದಾದರೆ ಕನ್ನಡ ಉಳಿಸಿಕೊಂಡಿರುವ ಯಾವುದೇ ಮೂಲ ಲಕ್ಷಣಗಳನ್ನು ತಮಿಳು ಉಳಿಸಿಕೊಳ್ಳೋದಿಲ್ಲ ಎನ್ನುವಂತಹ ಗಮನದ ಗಹನವಾದಂಥ ಆಳವಾದ ಚರ್ಚೆಯನ್ನ ಅವರು ಆಳವಾಗಿ ಕೈಗೊಳ್ಳೋದಿಲ್ಲ. ಮೂರನೇದಾಗಿ ರಾಬರ್ಟ್ ಕಾಲ್ಡ್ವೆಲ್ ಅವರು ತಮಿಳಿನಲ್ಲಿ ಕಾಣಿಸಿಕೊಳ್ಳುವ ಸಂಸ್ಕೃತ ಪದಗಳು ಗುರುತು ಸಿಗದಂತೆ ಮಾರ್ಪಾಡಾಗಿದ್ದಾವೆ, ಆದ್ದರಿಂದ ಅದು ಪ್ರಾಚೀನ ಅಂತ ಹೇಳ್ಬೋದು. ಹತ್ತನೇ ಶತಮಾನದಿಂದ ಹದಿನೈದನೇ ಶತಮಾನದವರೆಗೆ ವೇದಾಂತದ ಶಾಖೆಗಳಿಂದ ತಮಿಳು ಸಂಸ್ಕೃತದಿಂದ ಪ್ರಭಾವಕ್ಕೆ ಒಳಗಾಯಿತು. ಎಂಟನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೆ ಜೈನರು ಸಂಸ್ಕೃತ ಪದಗಳನ್ನ ಸಂಸ್ಕೃತದ ಪದಗಳನ್ನು ತದ್ಭವಗಳನ್ನು ತಮಿಳಿಗೆ ತಂದರು. ತಮಿಳು ಶುದ್ಧತೆಯ ಹಂಬಲದಲ್ಲಿ ಅವರು ಸಂಸ್ಕೃತದಿಂದ ಪಡೆದ ಪದಗಳನ್ನು ಗುರುತು ಹಿಡಿಯದಂತೆ ಮಾರ್ಪಾಡು ಮಾಡಿದರು. ಇದರ ಪರಿಣಾಮವಾಗಿ ಲೋಕ, ರಾಜ, ರಾತ್ರಿ ಮುಂತಾದ ಪದಗಳು ಕೂಡ ಉಲಗ, ಅರಸ ಇರುವಂತ ಬದಲಾದವು. ಇದೇ ಕಾಲದಲ್ಲಿ ಕನ್ನಡ ಮತ್ತು ತೆಲುಗಿನಲ್ಲಿ ಸಂಸ್ಕೃತ ಪದಗಳನ್ನು ತತ್ಸಮ ಮತ್ತು ತದ್ಭವಗಳಾಗಿ ಪರಿಗಣನೆಯ ಪರಿಗಣನೆಯಾಗಿ ಕಾಣಿಸಿಕೊಂಡುವಂತ ರಾಬರ್ಟ್ ಕಾಲ್ಡ್ವೆಲ್ ಹೇಳ್ತಾರೆ. ತಮಿಳಿನಲ್ಲಿ ಮಾರ್ಪಾಡಾಗಿರುವ ಸಂಸ್ಕೃತದ ಪದಗಳು ಪ್ರಾಕೃತದಿಂದ ಬಂದಿರದೆ ತಮಿಳಿಗೆ ತಕ್ಕಂತೆ ಬದಲಾಯಿಸಲ್ಪಟ್ಟಿದ್ದಾವೆ. ಕನ್ನಡ ಮತ್ತು ತೆಲುಗಿನಲ್ಲಿ ಸಂಸ್ಕೃತದ ಪದಗಳು ಪ್ರಾಕೃತದ ಮೂಲಕ ಇನ್ನೂ ಹೆಚ್ಚಿನ ಬದಲಾವಣೆಗೆ ಒಳಗಾಗಿ ಸೇರ್ಕೊಂಡಿದ್ದಾವೆ. ತಮಿಳಿನಲ್ಲಿರುವ ಹಲವಾರು ತಿಂಗಳುಗಳ ಹೆಸರುಗಳು ಸಂಸ್ಕೃತದಿಂದ ಬಂದಿದ್ದರೂ ಕೂಡ ಅವು ಬಹಳ ಮಾರ್ಪಾಡಿಗೆ ಒಳಗಾಗಿರೋದ್ರಿಂದ ಅವು ಬಹು ಹಿಂದೆಯೇ ತಮಿಳಿಗೆ ಪ್ರವೇಶ ಮಾಡಿದ್ವು ಅಂತ ಹೇಳ್ಬೋದು. ಉದಾಹರಣೆಗೆ ಪೂರ್ವಾಷಾಢ, ಅಶ್ವಿನಿ, ಪೂರ್ವ ಭಾದ್ರಪದ ಪದಗಳು ತಮಿಳಿನಲ್ಲಿ ಪುರಡಂ, ಐಪಾಚಿ, ಪುರಟ್ಟಸಿಯಾಗಿ ಬದಲಾಗಿದ್ದಾವೆ. ಆದ್ದರಿಂದ ತಮಿಳು ಬಹಳ ಪ್ರಾಚೀನ ಕಾಲದಲ್ಲಿಯೇ ಸಂಸ್ಕೃತದಿಂದ ಪಡೆದ ಪದಗಳನ್ನು ತನಗೆ ತಕ್ಕಂತೆ ಬದಲಾವಣೆ ಮಾಡಿಕೊಂಡಿದೆ. ಆದ್ದರಿಂದ ತಮಿಳು ಬಹಳ ಪ್ರಾಚೀನ ಅಂತ ಅವರು ವಾದ ಮಾಡ್ತಾರೆ. ರಾಬರ್ಟ್ ಕಾಲ್ಡ್ವೆಲ್ ಅವರ ಈ ಹೇಳಿಕೆ ಬಹಳ ದಾರಿ ತಪ್ಪಿದೆ. ತಮಿಳಿನಲ್ಲಿರುವ ಹಲವಾರು ರೂಪಗಳು ನೇರವಾಗಿ ಸಂಸ್ಕೃತದಿಂದ ಬಂದಿರದೆ ಪ್ರಾಕೃತದಿಂದ ಬಂದಿದೆ ಅಂತ ಹಲವಾರು ವಿದ್ವಾಂಸರು ಈಗಾಗಲೇ ಸಾಧಿಸಿ ತೋರಿಸಿದ್ದಾರೆ.
ತಮಿಳು ಲಿಪಿ ವರ್ಗೀಯ ವ್ಯಂಜನಗಳಲ್ಲಿ ಮೊದಲನೆಯ ಮತ್ತು ಕೊನೆಯ ಅಕ್ಷರಗಳನ್ನು ಬಳಸಿಕೊಂಡು ಉಳಿದವುಗಳನ್ನು ಕೈಬಿಟ್ಟಿದ್ರಿಂದಲೂ, ಒಂದರ ಕೆಳಗೆ ಇನ್ನೊಂದು ಒತ್ತಕ್ಷರ ಬರೆಯೋದರ ಬದಲಾಗಿ ಪುಳ್ಳಿಯ ಬಳಕೆಯನ್ನು ಒಪ್ಪಿಕೊಂಡಿದ್ದರಿಂದಲೂ, ರಾಬರ್ಟ್ ಕಾಲ್ಡ್ವೆಲ್ ಹತ್ತನೇ ಶತಮಾನಕ್ಕೆ ಸೇರಿದೆ ಎಂದು ಒಪ್ಪಿಕೊಂಡಿರುವ ತೊಲ್ಕಾಪಿಯಂ ಸಂಸ್ಕೃತ ಪದಗಳನ್ನು ತಮಿಳಿಗೆ ಮತ್ತು ತಮಿಳು ಲಿಪಿಗೆ ಅಕ್ಷರ ಪದ್ಧತಿಯ ಹೊಂದಾಣಿಕೆ ಆಗುವಂತೆ ಹೇಗೆ ಬೇಕಾದರೂ ಬದಲಾಯಿಸಿ ತಮಿಳು ಪದ ಮಾಡ್ಕೊಳ್ಬೋದು ಅಂತ ಹೇಳಿರೋದ್ರಿಂದಲೂ ಸಂಸ್ಕೃತ ಪದಗಳು ಹೀಗೆ ಬದಲಾಗಿದ್ದಾವೆ ಹೊರತಾಗಿ ತಮಿಳಿನ ಪ್ರಾಚೀನತೆಯನ್ನು ಅವು ಸಾಬೀತು ಮಾಡೋದಿಲ್ಲ ಅನ್ನೋದನ್ನ ನಾವು ಗುರುತಿಸಬಹುದು ಮತ್ತು ಗಮನಿಸಬಹುದು. ತಮಿಳಿನಲ್ಲಿ ಈಗ ಗಣಕ ಕಣಗಿ, ಯಂತ್ರ ಎಂದಿರ, ಆಶ್ರಿತಂ ಆಯುಧಂ, ಸಹಸ್ರ ಐರಂ ಆಗಿದ್ದಾವೆ. ಆದ್ರಿಂದ ತಮಿಳು ಬಹಳ ಪ್ರಾಚೀನ ಅನ್ನುವ ವಾದಕ್ಕೆ ಇದು ಸಮ. ರಾಬರ್ಟ್ ಕಾಲ್ಡ್ವೆಲ್ ಮಾಡಿರುವ ಅತ್ಯಂತ ದುರ್ಬಲವಾದಂಥ ವಾದಗಳಲ್ಲಿ ಇದು ಅನ್ನೋದು ನಮಗೆ ಹೊರನೋಟಕ್ಕೇನೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾಲ್ಕನೆಯದಾಗಿ ರಾಬರ್ಟ್ ಕಾಲ್ಡ್ವೆಲ್ ಅವರು ಕನ್ನಡ ಮತ್ತು ತೆಲುಗಿನಲ್ಲಿ ಆರಂಭಿಕ ಕಾಲದ ಶಾಸನಗಳು ಸಂಸ್ಕೃತದಲ್ಲಿದ್ದವು. ಈಗಲೂ ಕೂಡ ಕನ್ನಡ ಮತ್ತು ತೆಲುಗು ಶಾಸನಗಳು ಸಂಸ್ಕೃತದಲ್ಲಿ ಬರೆಯಲ್ಪಡ್ತಾ ಇದ್ದಾವೆ. ಕನ್ನಡ ಮತ್ತು ತೆಲುಗಿನಲ್ಲಿ ಸಂಸ್ಕೃತ ಭಾಷೆಯನ್ನು ಪ್ರತಿನಿಧಿಸುವ ಅಕ್ಷರಗಳನ್ನ ಬಳಸ್ತಾರೆ. ತಮಿಳಿನಲ್ಲಿರುವ ಎಲ್ಲ ಆರಂಭಿಕ ಶಾಸನಗಳು ತಮಿಳಿನಲ್ಲೇ ಇದ್ದಾವೆ. ನಾನು ಈವರೆಗೆ ಹದಿನೈದು ಶತಮಾನಕ್ಕಿಂತ ಹಿಂದೆ ಯಾವುದೇ ಸಂಸ್ಕೃತ ಶಾಸನವನ್ನ ತಮಿಳುನಾಡಿನಲ್ಲಿ ಕಂಡಿಲ್ಲ. ಪ್ರಾಚೀನ ತಮಿಳು ಶಾಸನಗಳಲ್ಲಿ ಅಭಿಜಾತ ಭಾಷೆಯಲ್ಲಿ ಬಳಸುವ ನೀಂಗಳ ಬದಲು ನೀನ್ ಪದ ಬಂದತೆ. ಆದ್ರಿಂದ ತಮಿಳು ಬಹಳ ಪ್ರಾಚೀನ ಅಂತ ವಾದ ಮಾಡ್ತಾರೆ. ತಮಿಳು ಪ್ರಾಚೀನತೆಗೆ ರಾಬರ್ಟ್ ವೆಲ್ ಕೊಟ್ಟಿರುವ ತಮಿಳು ಪ್ರಾಚೀನತೆಗೆ ರಾಬರ್ಟ್ ಕಾಲ್ಡ್ವೆಲ್ ಕೊಟ್ಟಿರುವ ಈ ವಿವರಣೆ ಭಾಷಿಕ ಮತ್ತು ಚಾರಿತ್ರಿಕವಾಗಿ ಸಂಪೂರ್ಣ ತಪ್ಪಾದ್ದಾಗಿದೆ. ರಾಬರ್ಟ್ ಕಾಲ್ಡ್ವೆಲ್ ಕಾಲದಲ್ಲಿ ತಮಿಳು ಬ್ರಾಹ್ಮಿ ಬರವಣಿಗೆ ಪತ್ತೆಯಾಗಿರಲಿಲ್ಲ. ಪತ್ತೆಯಾಗಿದ್ದರೂ ಕೂಡ ರಾಬರ್ಟ್ ಕಾಲ್ಡ್ವೆಲ್ ಅವರ ಹಲವಾರು ಸಿದ್ಧಾಂತಗಳು ತಲೆ ಕೆಳಗೆ ಆಗ್ತಾ ಇದ್ವು. ಆದ್ರೂ ಹಾಗಿದ್ರು ಕೂಡ ಸಿಕ್ಕಿದ್ರು ಕೂಡ ಅವರಿಗೆ ಕೇವಲ ಇನ್ನೂರು ವಾಕ್ಯಗಳು ಮಾತ್ರ ದಕ್ತಾ ಇದ್ವು. ಅವರು ಭಾವಿಸಿರ್ತಕ್ಕಂಥ ಸೆಂತಮಿಳಾಗ್ಲಿ, ಅವರು ಭಾವಿಸುವಂಥ ಪದಕೋಶವಾಗಲಿ ದಕ್ತಾ ಇರಲಿಲ್ಲ. ಸಾಮಾನ್ಯ ಶಕೆ ಆರನೇ ಶತಮಾನದವರೆಗೆ ತಮಿಳಿನ ಯಾವುದೇ ಪೂರ್ಣ ಶಾಸನ ನಮಗೆ ದಕ್ಕಿಲ್ಲ. ಆದ್ರಿಂದ ರಾಬರ್ಟ್ ಕಾಲ್ಡ್ವೆಲ್ ಹೇಳುವ ಶಾಸನಗಳು ಆರನೇ ಶತಮಾನದ ನಂತರವು. ಹಾಗೆಯೇ ತಾಮ್ರಪತ್ರಗಳು ಕೂಡ ಏಳು ಎಂಟನೇ ಶತಮಾನಕ್ಕೆ ಸೇರಿದಂಥವು. ಎಂಟನೇ ಶತಮಾನದ ನಂತರದು. ಹಲ್ಮಿಡಿ ಶಾಸನ ರಾಬರ್ಟ್ ಕಾಲ್ಡ್ವೆಲ್ ತೀರಿಕೊಂಡ ಅಂದಾಜು ನಲವತ್ತು ನಲವತ್ತೈದು ವರ್ಷಗಳ ನಂತರ ಸಿಕ್ಕಿದೆ. ಆದರೂ ಕೂಡ ಹೀಗೆ ನಮಗೆ ತಿಳಿದಿರುವಂತೆ ಅದರ ಕಾಲಕ್ಕೆ ಸೇರುವ ಪೂರ್ಣ ಪ್ರಮಾಣದ ಆಡಳಿತ ಸಮಾಜದ ಬಗ್ಗೆ ತಿಳಿಸುವ ಯಾವುದೇ ತಮಿಳು ಶಾಸನ ಇಲ್ಲ. ಪಲ್ಲವರು ತಮ್ಮ ಆಳ್ವಿಕೆಯ ಮೊದಲು ಮೂರು ಶತಮಾನಗಳಲ್ಲಿ ಯಾವುದೇ ತಮಿಳು ಶಾಸನ ಬಳಸದೆ ಪ್ರಾಕೃತವನ್ನು ಬಳಸಿದ್ರು ಮಾತ್ರ ಅಲ್ಲ, ತಮಿಳಿನ ಕೃತಿ ರಚನೆಗೆ ಕೂಡ ಪ್ರೋತ್ಸಾಹವನ್ನ ಕೊಡಲಿಲ್ಲ. ತಮಿಳು, ಕನ್ನಡ, ತೆಲುಗು ಈ ಎಲ್ಲ ಪ್ರದೇಶಗಳಲ್ಲಿಯೂ ಆರಂಭಿಕ ಪೂರ್ಣ ಶಾಸನಗಳ ಭಾಷೆ ಪ್ರಾಕೃತ. ಎಲ್ಲ ದ್ರಾವಿಡ ಭಾಷೆಗಳು ಏಳು ಎಂಟನೇ ಶತಮಾನದಿಂದ ತಮ್ಮ ಭಾಷೆಗಳನ್ನು ಶಾಸನಗಳಲ್ಲಿ ವ್ಯಾಪಕವಾಗಿ ಬಳಸೋದಕ್ಕೆ ಪ್ರಾರಂಭ ಮಾಡಿದ್ವು ಅನ್ನೋದು ಐತಿಹಾಸಿಕ ಸತ್ಯ. ಆದ್ರಿಂದ ರಾಬರ್ಟ್ ಕಾಲ್ಡ್ವೆಲ್ ಅವರ A Comparative Grammar of the Dravidian or South Indian Family of Languages Dravida ಭಾಷೆಗಳನ್ನು ಕುರಿತಾಗಿ ಹೇಳುವ ಸಮಗ್ರ ಅಂತಿಮ ಕೃತಿಯೂ ಅಲ್ಲ. ಅಂತಹ ಕೃತಿ ಇರೋದಕ್ಕೂ ಸಾಧ್ಯ ಇಲ್ಲ.
ಮುಂದಿನ ವಿಡಿಯೋದಲ್ಲಿ ನಾವು ರಾಬರ್ಟ್ ಕಾಲ್ಡ್ವೆಲ್ಲು ದ್ರಾವಿಡ ಭಾಷೆ ಇತಿಹಾಸ ಕುರಿತಾಗಿ ಹೊಂದಿದ್ದ ಹಲವು ತಪ್ಪು ಅಭಿಪ್ರಾಯ ಮತ್ತು ತೀರ್ಮಾನಗಳನ್ನು ಒಂದೊಂದಾಗಿ ತಿಳಿಯೋಣ. ನಮಸ್ಕಾರ.